ದಕ್ಷಿಣ ಕನ್ನಡ ಸಹಕಾರಿ ಹಾಲು ಉತ್ಪಾದಕರ ಒಕ್ಕೂಟದ ವತಿಯಿಂದ ಸೀಡ್ಸ್ ಡಿಲೈಟ್ಸ್ ಮತ್ತು ಗೋವಾ ಚಿಲ್ಲಿ ಲಸ್ಸಿ ಉತ್ಪನ್ನವು ಬಿಡುಗಡೆಗೊಳ್ಳಲಿದೆ ಎಂದು ದಕ್ಷಿಣ ಕನ್ನಡ ಸಹಕಾರಿ ಹಾಲು ಉತ್ಪಾದಕರ ಒಕ್ಕೂಟದ ಅಧ್ಯಕ್ಷರಾದ ರವಿರಾಜ ಹೆಗ್ಡೆ ತಿಳಿಸಿದ್ದಾರೆ. ನವೆಂಬರ್ 16ರಂದು ಮಂಗಳೂರಿನ ಮಂಗಳ ಕ್ರೀಡಾಂಗಣದಲ್ಲಿ ಜರುಗಲಿರುವ 72ನೇ ಅಖಿಲ ಭಾರತ ಸಹಕಾರಿ ಸಪ್ತಾಹದ ಆಚರಣೆಯ ಸುಸಂದರ್ಭದಲ್ಲಿ ನಂದಿನಿ ಉತ್ಪನ್ನಗಳ ಶ್ರೇಣಿಗೆ ಸೀಡ್ಸ್ ಡಿಲೈಟ್ ಮತ್ತು ಗೋವಾ ಚಿಲ್ಲಿ ಲಸ್ಸಿ ಉತ್ಪನ್ನಗಳು ಮಾರುಕಟ್ಟೆ ಪ್ರವೇಶಿಸಲಿವೆ. ಈ ಬಗ್ಗೆ ಕುಲಶೇಖರದ ಕೆಎಂಎಫ್ ಡೈರಿಯಲ್ಲಿ ನಡೆದ ಸುದ್ದಿಗೋಷ್ಠಿಯಲ್ಲಿ ವಿವರ ನೀಡಿದ ಅವರು, ನಂದಿನಿ ಹೊಸ ಉತ್ಪನ್ನಗಳನ್ನು ಗ್ರಾಹಕರಿಗೆ ಪರಿಚಯಿಸುವ ಉದ್ದೇಶದಿಂದ ದಕ್ಷಿಣ ಕನ್ನಡ ಹಾಲು ಒಕ್ಕೂಟವು ದಕ್ಷಿಣ ಕನ್ನಡ ಮತ್ತು ಉಡುಪಿ ಜಿಲ್ಲೆಗಳ ಎಲ್ಲ ನಂದಿನಿ ಪಾರ್ಲರ್, ಫ್ರಾಂಚೈಸಿ ಮತ್ತು ಡೀಲರ್ ಕೇಂದ್ರಗಳಲ್ಲಿ ಮೊದಲು ಬಂದ ಗ್ರಾಹಕರಿಗೆ ದಾಸ್ತಾನು ಮುಗಿಯುವವರೆಗೆ ಉಚಿತವಾಗಿ ನಂದಿನಿ ಸೀಡ್ಸ್ ಡಿಲೈಟ್ಸ್ ಮತ್ತು ಗೋವಾ ಚಿಲ್ಲಿ ಲಸ್ಸಿ ನೀಡಲಾಗುತ್ತದೆ. ನಂದಿನಿ ಸೀಡ್ಸ್ ಡಿಲೈಟ್ಸ್ ಉತ್ಪನ್ನ ಉತ್ತಮ ಪೌಷ್ಟಿಕಾಂಶ ಉಳ್ಳದಾಗಿದೆ. ನಂದಿನಿ ಗೋವಾ ಲಸ್ಸಿಯನ್ನ ಪೇರಳೆ ಹಣ್ಣಿನ ತಿರುಳು, ಉಪ್ಪು, ಸಕ್ಕರೆ, ಮೆಣಸಿನ ಹುಡಿ, ನಿಂಬೆ ಹಣ್ಣಿನ ರಸ ಮತ್ತು ನಂದಿನಿ ಮೊಸರನ್ನ ಬಳಸಿ ಆಧುನಿಕ ತಾಂತ್ರಿಕತೆಯಿಂದ ತಯಾರಿಸಲಾಗಿದೆ. ಕ್ಯಾಲ್ಸಿಯಂ, ವಿಟಮಿನ್ ಸಿ, ಪೊಟ್ಯಾಷಿಯಂ ಇತ್ಯಾದಿ ಪೋಷಕಾಂಶಗಳನ್ನು ಒಳಗೊಂಡಿದ್ದು ಉತ್ತಮ ಆರೋಗ್ಯಕ್ಕೆ ಕೊಡುಗೆಯನ್ನ ನೀಡಲಿದೆ ಎಂದರು. ಇನ್ನು ಈ ಸಂದರ್ಭದಲ್ಲಿ ಸಂಸ್ಥೆಯ ವ್ಯವಸ್ಥಾಪಕ ನಿರ್ದೇಶಕರಾದ ವಿವೇಕ್, ನಿರ್ದೇಶಕರಾದ ದೇವಿ ಪ್ರಸಾದ್ ಶೆಟ್ಟಿ ಬೆಳಪು, ಸುಧಾಕರ ಶೆಟ್ಟಿ, ಚಂದ್ರಶೇಖರ ರಾವ್, ಮಮತಾ ಶೆಟ್ಟಿ ಕುಂದಾಪುರ ಉಪಸ್ಥಿತರಿದ್ದರು.
ಅದೇ ಪ್ರಾಂಗಣದಲ್ಲಿ ನಾವು ನಮ್ಮ ಅಲ್ಲಿದ್ದ ಗ್ರಾಹಕರಿಗೆ ನಮ್ಮ ಎಷ್ಟು ನಮ್ಮ ಸ್ಟಾಕ್ ಇದೆ ಅದನ್ನು ಒಂದಕ್ಕೊಂದು ಫ್ರೀ ಕೊಡುವಂತ ಕೆಲಸ ಇದೆ. ಮಾರನೇ ದಿವಸ 17ನೇ ತಾರೀಕು ಸೋಮವಾರ ಈ ಉತ್ಪನ್ನಗಳನ್ನು ನಮ್ಮ ಎಲ್ಲ ಫ್ರಾಂಚೈಸಿ, ಎಲ್ಲ ಡೀಲರ್ಗಳಲ್ಲಿ ಮತ್ತು ಎಲ್ಲ ನಮ್ಮ ಪಾರ್ಲರ್ಗಳಲ್ಲಿ ಇದನ್ನು ಪ್ರಥಮ ಬಂದ ಗ್ರಾಹಕರಿಗೆ ಫ್ರೀ ಇಶ್ಯೂ ಅಲ್ಲಿ ಇರುತ್ತೆ. ಅಂದ್ರೆ ಧರ್ಮಾರ್ಥ ಉಚಿತವಾಗಿ ಈ ಪ್ರಾಡಕ್ಟ್ಗಳನ್ನು ಆ ದಿವಸ ಕೊಡ್ಲಿಕ್ಕಿದೆ. ಉದ್ದೇಶ ಇಷ್ಟೇ, ಇದನ್ನು ಅವರು ನಮ್ಮ ಆದಷ್ಟು ಹೆಚ್ಚಿನ ಸಂಖ್ಯೆಯಲ್ಲಿ ಇದನ್ನು ಟೇಸ್ಟ್ ಮಾಡಬೇಕು ಮತ್ತು ಅದರಿಂದ ನಮಗೆ ಉತ್ಪನ್ನ ಒಳ್ಳೆದಿದೆ ಅಂತ ಹೇಳುವ ರೀತಿಯಲ್ಲಿ ನಮಗೆ ಬೇಡಿಕೆ ಬರಬೇಕು ಅಂತ ದೃಷ್ಟಿಯಲ್ಲಿ ಪ್ರಥಮ ದಿವಸ ಅಂದ್ರೆ ಸೋಮವಾರ 17ನೇ ತಾರೀಕಿಗೆ ಎಲ್ಲ ನಮ್ಮ ನಂದಿನಿಯ ಪಾರ್ಲರ್, ನಮ್ಮ ಡೀಲರ್ ಮತ್ತು ನಮ್ಮ ನಂದಿನಿ ಫ್ರಾಂಚೈಸಿಗಳಲ್ಲಿ ನಾವು ನಮ್ಮ ಗ್ರಾಹಕರಿಗೆ ನಮ್ಮ ದಾಸ್ತಾನು ಎಷ್ಟು ಕಳಿಸಿರ್ತೇವೆ ಅಷ್ಟು ಉತ್ಪನ್ನಗಳನ್ನು ಅವರಿಗೆ ಉಚಿತವಾಗಿ ನೀಡಲಿಕ್ಕಿದ್ದೇವೆ.